ಲಕ್ಷ್ಮಿ ಬಾರಮ್ಮ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಮಾತಾಡಿಸ್ಬೇಕು ಅಂತ ಅಂದ್ಬಿಟ್ಟು ಅವ್ನ ಬಾಯ್ ಫ್ರೆಂಡ್ ಬರ್ತಾನೆ. ಏನು ಇಷ್ಟೊತ್ತಲ್ಲಿ ಬಂದಿದ್ದೀಯಾ ಅಂತ ಹೇಳಿದಾಗ, ಇಲ್ಲ ನಿಧಿ, ನಾನು ನಿನ್ನ ಜೊತೆ ಅರ್ಜೆಂಟಾಗಿ ಮಾತಾಡಲೇಬೇಕು ಅಂತ ಹೇಳಿದಾಗ, ಟೈಮ್ ಆಗಿದೆ, ರಾತ್ರಿ ಕಣೋ, ಇವಾಗ ಹೇಗೆ ಮಾತಾಡೋಕ್ಕಾಗುತ್ತೆ, ನಾಳೆ ಸಿಗ್ತೀನಿ ಅಂತ ಹೇಳಿದ್ರು ಬಾಯ್ ಫ್ರೆಂಡ್ ಕೇಳಲ್ಲ. ಇಲ್ಲ, ನಾನು ಇವತ್ತು ನಿನ್ನ ಜೊತೆ ಮಾತಾಡಲೇಬೇಕು ಅಂತ ಹೇಳ್ತಾನೆ. ಆಗ ಆಯಿತು, ಕೆಳಗಡೆ ಸೆಲ್ಲರಲ್ಲಿ ಒಂದು ರೂಮ್ ಇದೆ, ಅಲ್ಲಿ ಕುತ್ಕೊಂಡು ಮಾತಾಡೋಣ ಅಂತ ಅಂದ್ಬಿಟ್ಟು ಇಬ್ಬರು ಹೋಗಿ ಆ ರೂಮ್ ಓಪನ್ ಮಾಡಿಕೊಂಡು ಒಳಗಡೆ ಹೋಗ್ತಾರೆ. ಒಳಗೆ ಬಂದ ಇಬ್ರಿಗೂ ಶಾಕ್ ಆಗುತ್ತೆ. ಏನೇ ನೀನು ನೋಡಿದ್ರೆ ಇಲ್ಲಿ ಯಾರೂ ಬರಲ್ಲ, ನಾವು ಆರಾಮಾಗಿ ಮಾತಾಡ್ಬೋದು ಅಂತ ಹೇಳಿದೆ, ಆದರೆ ಇಲ್ಲಿ ನೋಡಿದ್ರೆ TV, mike ಇದೆಲ್ಲ ಸೆಟಪ್ ಇದೆಯಲ್ಲೇ, ಇಲ್ಲಿ ಯಾರಾದರೂ ಇದ್ರಾ ಅಂತ ಹೇಳಿದಾಗ, ಇಲ್ಲ ಕಣೋ, ನನಗೂ ಕೂಡ ನೋಡಿ ಆಶ್ಚರ್ಯ ಆಗ್ತಾ ಇದೆ, ಈ ರೂಮಲ್ಲಿ ಯಾರೂ ಬರಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅವನ ಬಾಯ್ ಫ್ರೆಂಡು ಕುತೂಹಲದಿಂದ ಆ ಮೈಕ್ ತಗೊಂಡು ಹಲೋ ಯಾರು ಅಂತ ಕೇಳ್ತಾರೆ. ಈ ಕಡೆ ಅದೇ ಸಮಯಕ್ಕೆ ಸರಿಯಾಗಿ ಗಂಗಾ ಅವರು ಇಯರ್ಫೋನ್ ಹಾಕ್ಕೊಂಡು ನಿಂತಿರ್ತಾರೆ. ಆ ಟೈಮಲ್ಲಿ ಆ ವಾಯ್ಸ್ ಅವ್ರಿಗೆ ಕೇಳಿಸಿ, ಇದನ್ನು ಯಾರೋ ಯೂಸ್ ಮಾಡ್ತಿದ್ದಾರೆ, ಆ ಕಡೆಯಿಂದ ಮಾತಾಡ್ತಿದ್ದಾರೆ ಅಂತ ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಆವಾಗ ಓ, ಇದೇನೋ ಗೋಲ್ಮಾಲ್ ನಡೀತಾ ಇದೆ ಕಣೆ, ನಿಮ್ಮಮ್ಮ ಜೈಲ್ಗೆ ಹೋಗಿರೋದಕ್ಕೂ ಇದಕ್ಕೂ ಏನೋ ಸಂಬಂಧ ಇದೆ, ಸ್ವಲ್ಪ ಯೋಚನೆ ಮಾಡು ಅಂತ ಹೇಳಿದಾಗ ನಿಧಿಗೆ ಶಾಕ್ ಆಗುತ್ತೆ. ಓ, ಹಾಗಾದರೆ ಲಕ್ಷ್ಮಿ ಮತ್ತು ಕೀರ್ತಿ ಸೇರಿಕೊಂಡು ಏನು ಇಷ್ಟೆಲ್ಲ ಆಟ ಆಡ್ತಿದ್ದಾರಾ, ಅವ್ರಿಗೆ ಸರಿಯಾಗಿ ಬುದ್ಧಿನ ನಾನು ಕಲಿಸ್ಲೇಬೇಕು, ಈ ಸಾಕ್ಷ್ಯಗಳನ್ನೆಲ್ಲ ತೊಗೊಂಡೋಗಿ ಅಣ್ಣನಿಗೆ ತೋರಿಸಿ ಸರಿಯಾಗಿ ಶಾಸ್ತಿ ಮಾಡಿಸ್ತೀನಿ ಇವ್ರಿಗೆ, ಅಮ್ಮನ್ನ ನಾನು ಆದಷ್ಟು ಬೇಗ ಬಿಡಿಸ್ಕೊಂಬರ್ಬೇಕು, ಪಾಪ ನಮ್ಮಮ್ಮ ಯಾವುದೇ ತಪ್ಪು ಮಾಡದೆ ಹೋದರೂ ಆ ಲಕ್ಷ್ಮಿ ಕುತಂತ್ರಕ್ಕೆ ಬಲಿಯಾಗಿ ಈ ರೀತಿ ಆಗಿದ್ದಾರೆ, ಈಗ ನಾನು ತಕ್ಷಣ ಹೋಗಿ ಅಣ್ಣನಿಗೆ ಇದನ್ನೆಲ್ಲ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ತೊಗೊಂಡೋಗಿ ವೈಷ್ಣವ್ರಿಗೆ ತೋರಿಸ್ತಾರೆ. ಇದನ್ನೆಲ್ಲ ನೋಡಿ ವೈಷ್ಣವ್ಗೆ ಶಾಕ್ ಆಗುತ್ತೆ. ಲಕ್ಷ್ಮಿ ಅವರೇ ಏನಿದೆಲ್ಲ ಅಂತ ಹೇಳಿದಾಗ, ಹೌದು ಇದನ್ನೆಲ್ಲ ಯೂಸ್ ಮಾಡ್ತಿದ್ದಿದ್ದು ನಾನೇ, ಕೀರ್ತಿಗೆ ಜ್ಞಾನ ಹೋಗಿದೆ, ಅವಳಿಗೆ ಏನು ಯಾರು ಏನೇ ಹೇಳಿದ್ರು ಕೇಳ್ತಾಳೆ, ಅವಳು ಅಷ್ಟು ಬೆಟ್ಟದ ಮೇಲಿಂದ ಬಿದ್ದಿರೋದ್ರಿಂದ ಈ ಥರ ಆಗಿದ್ದಾಳೆ, ಅವಳಿಗೇನು ನೆನಪಿನ ಶಕ್ತಿ ಇಲ್ಲ, ಅದಕ್ಕೆ ನಾನು ಎಲ್ಲನೂ ಹೇಳ್ಕೊಡ್ತಾ ಇದ್ದೆ ಅಂತ ಲಕ್ಷ್ಮಿ ಅವರು ಒಪ್ಕೊಳ್ತಾರೆ. ಇದು ನೋಡಿ ವೈಷ್ಣವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಲಕ್ಷ್ಮಿ ಅವರೇ, ನೀವು ಈ ಥರ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ, ನಾನು ಇವತ್ತೇ ಹೋಗಿ ಅಮ್ಮನ ಬಿಡಿಸ್ಕೊಂಬರ್ತೀನಿ ಅಂತ ಹೋಗ್ತಾರೆ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.